Hi friends, welcome to my channel. ನಾನು ನಿಮಗೆ ಹೂವನ್ನು ಹೇಗೆ ಕಟ್ಟುವುದು ಎಂದು ತೋರಿಸಿಕೊಡುತ್ತೇನೆ. ಕೆಲವರಿಗೆ ಹೂವನ್ನು ಕಟ್ಟಲು ತುಂಬ ಇಷ್ಟ ಇರುತ್ತದೆ, ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಹೂವನ್ನು ಕಟ್ಟುವುದು ಹೇಗೆ ಎಂದು ತೋರಿಸಿಕೊಡುತ್ತೇನೆ. ಒಂದು ಹೂ ಕಟ್ಟಿದರೆ ಎಲ್ಲ ಹೂವನ್ನು ಕಟ್ಟಬಹುದು. ನಾನು ಇವತ್ತು ನಿಮಗೆ ಕನಕಾಂಬರ ಹೂವನ್ನು ಕಟ್ಟು ತೋರಿಸುತ್ತೇನೆ. ಇದೇ ರೀತಿ ಸುಗಂಧಿ, ಕಾಕಡ ಹೂವು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ತುಳಸಿ ಎಲ್ಲವನ್ನೂ ಕಟ್ಟಬಹುದು. ಹೀಗೆ ಹೇಗೆ ಕಟ್ಟಬೇಕೆಂದು ತೋರಿಸಿಕೊಡುತ್ತೇನೆ ನೋಡಿ. ಒಂದು ಉದ್ದ ನೂಲು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಬಾಳೆ ಹಗ್ಗ ಸಹ ಆಗುತ್ತದೆ, ಅದರಲ್ಲಿ ಸಹ ಕಟ್ಟುತ್ತಾರೆ. ನೋಡಿ ಹೀಗೆ ಫಸ್ಟಿಗೆ 4 ಹೂವನ್ನು ತೆಗೆದುಕೊಳ್ಳಿ, ಆಚೆ 2 ಈಚೆ 2, ಹೀಗೆ ಹಾಕಿಕೊಳ್ಳಿ ಒಂದು ಸುತ್ತು. ಮತ್ತು ಹೀಗೆ ಇದನ್ನು ಹೀಗೆ ಮೇಲಿಂದ ತೆಗೆದು ಗಂಟಾಕಿ ಎಳೆದುಕೊಳ್ಳಿ. ಇನ್ನೊಂದು ಗಂಟು ಹಾಗೆ ಹಾಕಿ, ಇಲ್ಲಿ 2 ಇರಬೇಕು, ಬಿಚ್ಚಿ ಹೋದರೆ ಕಷ್ಟ. ನೋಡಿ ಹೀಗೆ ಆಯಿತು. ಇನ್ನೊಂದು ಹೀಗೆ ಮಾಡಿಕೊಳ್ಳಿ. ಈಗ ಮೇಲೆ ಒಂದು ಕೆಳಗೆ 2 ಇಡಿ. ನೋಡಿ ಹೀಗೆ ಸುತ್ತಾಕಿ ಮೇಲಿಂದ ತೆಗೆಯಿರಿ. ಹೂ ಕಟ್ಟಲಿಕ್ಕೆ ಬರುವುದಿಲ್ಲ ಅನ್ನುವರು ನೋಡಿಕೊಳ್ಳಿ. ನೋಡಿ ಹೀಗೆ ಸುಲಭ ಇದೆ. ನೋಡಿ ಹೀಗೆ ಸುತ್ತಾಕಿ ಮೇಲಿಂದ ರೌಂಡ್ ಹಾಕಿ ಫುಲ್ಲು ಬರಲಿ. ಹೀಗೆ ನೋಡಿ ಎಳೀರಿ, ಹೀಗೆ ಎಳೆದರೆ ಆಯಿತು, ಸುಲಭ ಇದೆ. ಇದು ಕೆಲವರಿಗೆ ಬರುವುದಿಲ್ಲ, ಮುಂದೆ ಯಾವುದಕ್ಕಾದರೂ ಬೇಕಾಗುತ್ತದೆ. ನಮ್ಮ ಮನೆಯಲ್ಲೇ ಬಿಡಿ ಹೂವು ಎಲ್ಲ ಬಂದರೆ ಕಟ್ಟಲಿಕ್ಕೆ ಗೊತ್ತಿಲ್ಲ ಎಂದರೆ ಕಷ್ಟ, ಗೊತ್ತಿದ್ದರೆ ತುಂಬ ಸುಲಭವಾಗುತ್ತದೆ ನಮಗೆ. ಹೀಗೆಲ್ಲ ಕಟ್ಟುದು ಮಾರುವುದು, ಕಟ್ಟದೆ ಕಟ್ಟಿಟ್ಟೇ ಮಾರುತ್ತಾರೆ. ಆದರೆ ಬೆಂಗಳೂರು ಸೈಡೆಲ್ಲ ಬಿಡಿ ಹೂವು ಸಿಗುತ್ತದೆ, ಕಟ್ಟಲು ತುಂಬ ಖುಷಿಯಾಗುತ್ತದೆ, ಕಡಿಮೆ ಸಹ ಇರುತ್ತದೆ. ಕಟ್ಟಿದ ಹೂವಿಗೆ ಮಾರಿಗೆ 50 ರೂಪಾಯಿ 100 ರೂಪಾಯಿ ಆ ಥರ ಎಲ್ಲ ಹೇಳುತ್ತಾರೆ. ನಾವೇ ತಂದು ಕಟ್ಟಿದರೆ ಒಂದು 50 ರೂಪಾಯಿ ಬಿಡಿ ಹೂವಿಗೆ 2 ಮಾರು 3 ಮಾರು ಎಲ್ಲ ಆಗುತ್ತದೆ. ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಇದ್ದರೆ ನಾವು ಬಿಡಿ ಹೂವನ್ನು ತಂದು ಕಟ್ಟಿಕೊಳ್ಳಬಹುದು. ಆಗ ತುಂಬ ದುಡ್ಡು ಉಳಿತಾಯ ಸಹ ಆಗುತ್ತದೆ, ದೇವರಿಗೆ ನಾವು ಕಟ್ಟಿ ಹಾಕಿದೆವು ಅಂತ ಸಂತೋಷ ಸಹ ಸಿಗುತ್ತದೆ. ನೋಡಿ ಹೀಗೆ ಫ್ರೆಂಡ್ಸ್, ಹೀಗೆ ಕಟ್ಟಿಕೊಳ್ಳಿ, ಸುಲಭ. ನೋಡಿ ಹೀಗೆ ನಿಮಗೆ ಕಾಣುತ್ತಿದೆಯಲ್ಲ ನೋಡಿ ಹೀಗೆ. ಕೆಲವು ಕಡೆ 2 ಮೇಲೆ ಇಡಿ, 2 ಕೆಳಗೆ ಇಡಿ, ಕೆಲವು ಕಡೆ 2 ಮೇಲೆ 1 ಕೆಳಗೆ ಇಡಿ, ಆಗ ಹೂವು ದಪ್ಪ ಬರುತ್ತದೆ. ನೋಡಿ ಹೀಗೆ ಒತ್ತಿ ಕಟ್ಟಬೇಕು ಅಂದರೆ ಹೀಗೆ, ದೂರ ದೂರ ಕಟ್ಟಬೇಕು ಅಂದರೆ ದೂರ ದೂರ ಕಟ್ಟಿಕೊಳ್ಳಿ, ಸ್ವಲ್ಪ ದೂರ ಹಾಕಿಕೊಂಡರೆ ಸರಿ. ನೋಡಿ ಹೀಗೆ ನಾನೀಗ ಹತ್ತಿರ ಇಟ್ಟು ಕಟ್ಟುತ್ತಿದ್ದೇನೆ.
ದೂರ ಮಾಡಿಕೊಂಡರೆ ಒಂದು ಇಷ್ಟನ್ನು ದೂರ ಇಟ್ಟು ಕಟ್ಟಿಕೊಳ್ಳಿ. ಇನ್ನು ಮುಂದೆ ಹೂ ಕಟ್ಟಲು ಬರದವರು ಇದನ್ನು ನೋಡಿ ಕಲಿತುಕೊಳ್ಳುತ್ತೀರಿ ಎಂದು ತಿಳಿದಿದ್ದೇನೆ. ನಮಗೆ ತುಂಬ ಉಪಯೋಗ ಇದೆ ಹೂ ಕಟ್ಟುವುದನ್ನು ಕಲಿತರೆ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಹೀಗೆ ಹೀಗೆ ಬರಬೇಕು. ಹೀಗೆ ನೋಡಿ, ಎಷ್ಟು ಚೆಂದ ಬಂದಿದೆ ನೋಡಿ. ನೋಡಿ ನೋಡಿ, ದೂರ ದೂರ ಕಟ್ಟಿದರೆ ಹೀಗೆ ಎರಡು ಮೇಲೆ ಎರಡು ಕೆಳಗೆ ಇಟ್ಕೊಳ್ಳಿ. ಕೆಲವರು ಮೂರು ಮೂರು ಸಹ ಇಡುತ್ತಾರೆ ತುಂಬ ಹೂವಿದ್ದರೆ. ನೋಡಿ ಹೀಗೆ ಇದನ್ನು ಕಾಲು ಇಂಚು ಬಿಟ್ಟು ಈ ಪಕ್ಕಕ್ಕೆ ಕಟ್ಟಿಕೊಳ್ಳಿ, ಕಾಲು ಇಂಚು. ನೋಡಿ, ಈಗ ದೂರ ಆಯಿತು. ಹೂ ಕಮ್ಮಿ ಇರುವವರು, ಮನೆಯಲ್ಲೇ ಹೂವಾದವರು, ಕೆಲವರಿಗೆ ಕಟ್ಟಲಿಕ್ಕೆ ಬರುವುದಿಲ್ಲ, ಬಿಡಿ ಹೂವನ್ನೇ ದೇವರಿಗೆ ಹಾಕುತ್ತಿರುತ್ತಾರೆ. ಹೀಗೆ ಕಟ್ಟಿಕೊಳ್ಳಿ. ಕಟ್ಟಿಕೊಂಡು ದೇವರಿಗೆ ಮಾಲೆ ಮಾಡಿ ಹಾಕಿ. ನೋಡಿ ಹೀಗೆ. ಇದು ಸ್ವಲ್ಪ ದೂರ ಕಟ್ಟುತ್ತಿದ್ದೇನೆ, ನಿಮಗೆ ಗೊತ್ತಾಗಲಿ ಎಂದು ನಾನು ಚೆನ್ನಾಗಿ ತಿಳಿಯಬೇಕೆಂದು ಹೀಗೆ ನೋಡಿ, ನಿಮಗೆ ನಿಧಾನವಾಗಿ ತೋರಿಸುತ್ತಿದ್ದೇನೆ, ನಿಮಗೆ ಗೊತ್ತಾಗಬೇಕೆಂದು. ನೋಡಿ ಹೀಗೆ ಮೇಲಿಂದ ಮೇಲಿಂದ ತಂದು ಒಂದು ಗಂಟು ಹಾಕಿದರೆ ಸರಿ, ಮುಗೀತು. ನೋಡಿ ಇದು ದೂರ ದೂರ. ನೋಡಿ ಹೀಗೆ ಕಟ್ಟಿದರೆ ಸರಿ, ಕಷ್ಟವೇ ಇಲ್ಲ, ಸುಲಭ ಉಂಟು ಹೂ ಕಟ್ಟೋದು. ನೋಡಿ ಹೀಗೆ. ನೋಡಿ, ಇದು ಹತ್ತಿರ ಹೂ ಕಟ್ಟಿದ್ದು, ಇದು ದೂರ. ನೋಡಿ ಇದು ದೂರ, ನೋಡಿ ಇದು ಹತ್ತಿರ ಹತ್ತಿರ. ನೋಡಿ ಎಷ್ಟು ಚೆಂದ ಇದೆ. ಓಕೆ ಫ್ರೆಂಡ್, ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.